ನಮಸ್ತೆ, ಬರ್ರಿ ಇವತ್ತು ಲಾಲ್ಬಾಗ್ ಹೋಗೋಣ. ಭಾನುವಾರ ಹೋಗ್ತಾ ಇರೋದು ನಾವು, ನಾನು, ಮಹೇಶ, ನಮ್ಮ ಅಳಿಯ ಮೂರು ಜನ ಹೋಗ್ತಾ ಇದ್ವಿ. ಅವನು ಭಾನುವಾರ ಲಾಲ್ಬಾಗ್ ಹೋಗ್ಬೇಕು ಅಂತಲೇ ಶನಿವಾರ ನಾವು ಗಿಡಗಳು ರಿಪಾಟ್ ಮಾಡಿದ್ದಲ್ವ. ಆದರೆ ನೋಡಿ ಇಲ್ಲಿಂದ ಇದು ಕೆಂಗಲ್ ಹನುಮಂತಯ್ಯ ವೃತ್ತ ಅಂತ ಬರುತ್ತೆ. ಅಲ್ಲಿ ಇಳ್ಕೊಂಡ್ರೆ ನಿಮಗೆ ಗಾರ್ಡನ್ಗೆ ಇದು ನರ್ಸರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಬಿಡ್ತಾರೆ. ಆಮೇಲೆ ಗಾಡಿಗಳು ಅಂದರೆ ಸ್ವಲ್ಪ ಕೇಳ್ತಾರೆ ದುಡ್ಡು ಎಲ್ಲ. ಲಾಲ್ಬಾಗ್ ಪೂರ್ವ ಗೇಟು ಅಂತ ಇರುತ್ತೆ ಅಲ್ಲಿ. ಅಲ್ಲಿಳಿದ್ರೆ ನಿಮಗೆ ನರ್ಸರಿಗೆ ಈಸಿ ಆಗುತ್ತೆ. ಈ ಥರ ಹೋಗ್ಬೇಕು. ಹೋದೆ ಆ ಕಡೆ ರೋಡಿಂದ ಹೋದ್ರಿಗಿನ ಆ ಕಡೆ ಸೈಡ್ ಚಿಕ್ಕ ಗೇಟ್ ಬರುತ್ತಲ್ಲ, ಆ ಕಡೆಯಿಂದ ನಡ್ಕೊಂಡು ಹೋಗ್ಬೇಕು ಉದ್ದಕ್ಕೆ. ಈ ಥರ ಹೋದ್ರಿಗಿನ ಲಾಸ್ಟಲ್ಲಿ ನರ್ಸರಿ ಸಿಗುತ್ತೆ, ತೋರಿಸ್ತೀನಿ ನಿಮಗೆ. ನಾನು ಇವಾಗ ನಮ್ಮ ಅಳಿಯ ಹೋಗ್ತಾ ಇದ್ದಾರೆ ನೋಡಿ. ಕೇಳಿದ್ರು ಅವರು ಟಿಕೆಟ್ ತೊಗೊಳ್ಳಿ ಅಂದರೆ, ಇಲ್ಲ ನರ್ಸರಿಗೆ ಹೋಗ್ತಾ ಇರೋದು ನಾವು ಅಂದ್ವಿ. ಬರೀ ಮನುಷ್ಯರು ಹೋದರೆ ನರ್ಸರಿಗೆ ಅಂತಂದರೆ ಹಂಗೆ ಬಿಡ್ತಾರೆ. ಇಲ್ಲ ಲಾಲ್ಬಾಗ್ ನೋಡೋಕೆ ಹೋಗೋದು ಅಂದರೆ ಚಾರ್ಜ್ ಮಾಡಿದ್ರೆ ಟಿಕೆಟ್ ತೊಗೋಬೇಕು. ಆಮೇಲೆ ಗಾಡಿಗಳು ತೊಗೊಂಡೋದ್ರು ಕೂಡ ಟಿಕೆಟ್ ತೊಗೋಬೇಕು. ಈ ಥರ ತೊಗೋಬೇಕು. ಇವಾಗ ನೋಡಿ ನಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿಂದ ಹಿಂಗೆ ಹೋದರೆ ಸುತ್ತ ಅಲ್ಲಿ ಇದು ಬೋಗನ್ವಿಲ್ಲ ಹಬ್ಸಿದ್ದಾರೆ. ಎಷ್ಟು ವರ್ಷದ ಗಿಡನೋ ಗೊತ್ತಿಲ್ಲ, ಅದು ಅಷ್ಟು ದಪ್ಪ ಇದ್ದಾವೆ. ಸುಮಾರು ವರ್ಷದಿಂದ ಇದ್ದಾವೆ. ನಾನು ಮದುವೆ ಆಗಿ ಬಂದಾಗಿಂದ ನೋಡಿದ್ದೀನಿ ಅದನ್ನು. ಅಷ್ಟೇ ಚೆನ್ನಾಗಿ ಹಬ್ಬಿಬಿಟ್ಟಿದ್ದಾವೆ ಆ ಕಡೆ. ನೋಡಿ ಇವಾಗ ಲಾಲ್ಬಾಗ್ ಗೇಟ್ ಹತ್ರ ಬಂದ್ವಿ. ಅಲ್ಲಿ ಬಂದು ಎಡಗಡೆ ತಿರ್ಕೊಂಡ್ರೆ ಅಲ್ಲಿ ನರ್ಸರಿ ಕಾಣುತ್ತೆ ಆಗಲೇ. ನೀವು ಅಲ್ಲಿ ಬಂದ ತಕ್ಷಣ ಇಲ್ಲಿ ನೋಡಿ ಟ್ರಾಲಿನೂ ಇರುತ್ತೆ ಗಿಡಗಳು ಇಟ್ಕೊಂಬರೋಕ್ಕೆ ಎಲ್ಲ. ಆಮೇಲೆ ಇದೆಲ್ಲ ಬೀಜಗಳು ಇರುತ್ತೆ ಒಂದೊಂದೊಂದು ಥರ. ಇಲ್ಲೆಲ್ಲ ಗೊಬ್ಬರ, ಕುರಿ ಗೊಬ್ಬರ, ಸಗಣಿ ಗೊಬ್ಬರ, ಆಮೇಲೆ ವರ್ಮಿ ಕಾಂಪೋಸ್ಟು, ಆಮೇಲೆ ಎಲ್ಲ ಇರುತ್ತೆ. ಮಣ್ಣು ಆ ಕಡೆ ಈ ಕಡೆ ಲಾಸ್ಟಲ್ಲಿ ಇರುತ್ತೆ, ಸ್ಟಾರ್ಟಿಂಗ್ ಗೇಟಲ್ಲಿ. ಬೇಕಾದರೆ ಬಿಲ್ ಹಾಕ್ಕೊಂಬಂದು ಮಣ್ಣು ಕೂಡ ಅವ್ರು ಅಲ್ಲಿ ಲಾಸ್ಟಲ್ಲಿ ತಗೊಂಡು ಹೋಗ್ಬೋದು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಪಾಟ್ಗಳಿರುತ್ತೆ ಇದರಲ್ಲಿ, ಈ ಸೆಕ್ಷನಲ್ಲಿ ಸ್ವಲ್ಪ ಕಾಸ್ಟ್ಲಿ ಪಾಟ್ಗಳಿರುತ್ತೆ. ಇವಾಗ ನಾನು ಬೀಜ ನೋಡೋಕೆ ಹೋಗ್ತಾಯಿದ್ದೀನಿ. ನಾವು ಹೋಗೋದು ಒಂದು ಸುತ್ತು, ನಮಗೆ ಅಕಸ್ಮಾತ್ ಯಾವ್ದಾದ್ರು ಹೊಸ ಬೀಜ ಬಂದಿದೆಯಾ ಅಂತ ನೋಡೋಕೆ ಹೋಗ್ತಾಯಿದ್ದೀನಿ. ನಾನು ಯಾವ ಬೀಜ ತೊಗೊಂಡೆ ಅಂತ ನಾನು ನೋಡಿಸ್ತೀನಿ ನಿಮಗೆ ಆಮೇಲೆ. ಇವಾಗ ನೋಡಿ, ಇದು ಎಲ್ಲ ಕಂಪ್ನಿಗೂ ಇರುತ್ತೆ, ಒಂದೊಂದು ಕಂಪ್ನಿ ಒಂದೊಂದು ರೇಟ್ ಇರುತ್ತೆ. ನಿಮಗೆ ಯಾವ್ದು ಬೇಕು ಅಂತ ತೊಗೋಬೋದು. ನಾನು ಆಲ್ಮೋಸ್ಟು 30, 40 ಅಷ್ಟಿರೋದು ಮಾತ್ರ ತೊಗೊತೀನಿ, ಬಂದರೆ ಬರುತ್ತೆ ಅಂತೇಳ್ಬಿಟ್ಟು. ಜಾಸ್ತಿ ಇನ್ನೊಂದು ಕಂಪ್ನಿ ದೊಡ್ಡ ದೊಡ್ಡ ಬೇರೆ ಕಂಪ್ನಿಗಳಿಗೆ ಸ್ವಲ್ಪ 60, 70ರವರೆಗೂ ಇರುತ್ತೆ. ಆಮೇಲೆ ಇವೆಲ್ಲ ಇದು ಸುಗಂಧರಾಜ ಸಿಂಗ ಇದು ಡಬಲ್ ಪೆಟಲ್ದು ಅವು ಬಲ್ಬ್ಸ್ ಇಟ್ಟಿದ್ದರು. ಅವು 60 ರುಪೀಸ್ ಹಾಕಿದ್ರು ಒಂದು ಪ್ಯಾಕೆಟು. ಇವನ್ನು ನಾನು ಹೋದ ಸರಿ ಹೋದಾಗ ತಗೊಂಬಂದು ಹಾಕಿದ್ದೀನಿ. ಗಿಡಗಳು ಬರ್ತಾಯಿದ್ದಾವೆ ಇವಾಗ. ಇನ್ನೂ ಹೂವು ಬಿಟ್ಟಿಲ್ಲ, ಚಿಕ್ಕ ಗೆಡ್ಡೆಗಳಿರುತ್ತೆ, ಅದರಿಂದ ಸ್ವಲ್ಪ ಹೂವು ಬಿಟ್ಟು ಬರೋಷ್ಟೊತ್ತಿಗೆ ಲೇಟಾಗುತ್ತೆ. ನಾನು ಬೀಜ ನೋಡ್ತಾಯಿದ್ದೆ ಯಾವ್ಯಾವು ಅಂತ.
ಅವ್ನು ಹಂಗೆ ವಿಡಿಯೋ ಮಾಡ್ತಿದ್ದೆ ಯಾವ್ಯಾವ ಬೀಜ ಇದ್ದಾವೆ ಅಂತ. ಹೊಸ ತರಕಾರಿ ಸಿಕ್ಕಾಗ ಅಥವಾ ಹೊಸ ಹೂವು ಅದು ನಮಗೆ ಜರ್ಮಿನೇಟ್ ಆಗುತ್ತಾ ಈ ವೆದರ್ಗೆ ಅಂತ ನೋಡ್ಕೊಂಡು ತೊಗೊಳ್ಳಿ ನೀವು. ತುಂಬ ತಗೊಂಡೋಗಿ ಜರ್ಮಿನೇಟ್ ಆಗಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ನಾನು ಆ ಥರ ನೋಡ್ಕೊಂಡು ತೊಗೊಳ್ತೀನಿ. ಆಮೇಲೆ ನೋಡಿ ಇಲ್ಲಿ ಇನ್ನೂ ಒಂದು ಕಡೆ ಬಂದಾಗ ಈ ಥರ ಸ್ಪ್ರೇ ಬಾಟ್ಲು, ಅಲ್ಲೂ ಬೀಜ ಇದ್ವು, ಸ್ಪ್ರೇ ಬಾಟ್ಲಿದ್ವು, ಗೊಬ್ಬರ ಇತ್ತು, ಎಲ್ಲ ಇತ್ತು. ಬೇರೆ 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 ಕಂಪ್ನಿವೇ ಇರುತ್ತಲ್ಲಿ. ನೋಡಿ ಇದೊಂದು ಕಂಪ್ನಿ, ಆಮೇಲೆ ಇನ್ನೊಂದು ಕಂಪ್ನಿ ಇದೆ, ಅದು ಬೇರೆ ಕಂಪ್ನಿ. ಆಮೇಲೆ ಇಲ್ಲಿ ಲಿಕ್ವಿಡ್ಗಳಿದೆ, ಕೆಮಿಕಲ್ಲು ಇದೆ, ಆರ್ಗ್ಯಾನಿಕ್ಕು ಇದೆ. ಅದ್ರ ಮೇಲೆ ನೋಡ್ಕೊಂಡು ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅಲ್ಲಿದ್ದು ಇರ್ತಾರೆ ವಾಚ್ಮ್ಯಾನ್ ಥರ, ಅವ್ರನ್ನ ಕೇಳ್ಕೊಂಡು ತೊಗೋಬೋದು. ಕ್ಯಾರೆಟು ಎಲ್ಲ ತರಕಾರಿದು ಇರುತ್ತೆ. ಆಮೇಲೆ ಇವಾಗ ಗಲಾಟೆ ಹೂವಿನ ಬೀಜ ಕೂಡ ಸಿಗ್ತಾಯಿದೆ. ನೀವು ಗಲಾಟೆ ಹೂವಿನ ಬೀಜ ಕೇಳ್ತಾ ಇದ್ದೀರಲ್ಲ, ಈ ನಡುವೆ ಅವನ್ನೂ ಸಿಗ್ತಾಯಿದೆ ಲಾಲ್ಬಾಗಲ್ಲಿ. ಇಷ್ಟ ಇದ್ದವ್ರು ಹೋಗಿ ತೊಗೊಂಬರ್ಬೋದು. ನನ್ನ ಹತ್ರ ಅವು ಎಲ್ಲೋ ಬಿಟ್ಟು ಇನ್ಯಾವ ಬಂದಿಲ್ಲ ಬೀಜ ಹಾಕಿದಾಗ. ನೆಕ್ಸ್ಟ್ ಏನಾರು ಅವು ಬೇರೆ ಕಲರ್ ಬಂದರೆ ಹೇಳ್ತೀನಿ. ಅದ್ರ ಮೇಲೆ 3 ಕಲರ್ ಹಾಕಿದ್ದಾರೆ ಪ್ಯಾಕೆಟ್ ಮೇಲೆ, ಆದರೆ ನಂಗೆ ಬಂದಿರೋದು ಬರೀ ಎಲ್ಲೋನೇ, ಇನ್ನೂ 2 ಕಲರ್ ಬಂದಿಲ್ಲ, ನೋಡಬೇಕು. ನೋಡಿ ಕೋಕೋಪೀಟ್ ಇದು 5 kgದು, ಆಮೇಲೆ 1 kgದು ಇರುತ್ತೆ. ನಮ್ಮ ಗಿಡಗಳು ಎಷ್ಟಿದಾವೋ ನೋಡ್ಕೊಂಡು ನೀವು ಚಿಕ್ಕದು ದೊಡ್ಡದು ಯಾವ್ದು ಬೇಕಾದ್ರೂ ತೊಗೋಬೋದು. ಇದು ಅವನು ಹೇಳ್ತಾ ಇದ್ದ ದಪ್ಪ ಇದೆ ಇದು ಒಂದು, ಇದಕ್ಕೆ ಇಲ್ಲ ನೀರೇನೋ ಸ್ವಲ್ಪ ಅದಕ್ಕೆ ಇದಾಗಿದೆ, ಅದಕ್ಕೆ ಉಬ್ಬು ಬಿಟ್ಟಿದೆ ಅಂತಿದ್ದ. ಆಮೇಲೆ ಪಾಟ್ಗಳಿದ್ದಾವೆ, ಪಾಟ್ಗಳು ಅದೇ hanging pot, black pot, red pot, ಆಮೇಲೆ ಪಾಟ್ ಕೆಳಗಡೆ ಇಡ್ತೀವಲ್ಲ ಪ್ಲೇಟ್ಸು, ಅವು ಪ್ರತಿಯೊಂದು ಸಿಗುತ್ತೆ ನಿಮಗೆ. ಅಗಿಯೋಕ್ಕೆ ಟೂಲ್ಸ್ಗಳು ಎಲ್ಲನೂ ಸಿಗುತ್ತೆ, ಹೋಗಿ ತೊಗೋಬೋದು ನೀವು. ಅಲ್ಲಿ ಒಂದೊಂದು ಪ್ಲೇಟ್ ಮೇಲೆ ಒಂದೊಂದು ರೇಟ್ ಇರುತ್ತೆ, ಆ ಪಾಟಿಗೆ ತಕ್ಕನ ಸೈಜೂ ಇರುತ್ತೆ, ಅದನ್ನು ನೋಡ್ಕೊಂಡು ತೊಗೋಬೋದು. ನೋಡಿ ಇದು ವರ್ಮಿ ಕಾಂಪೋಸ್ಟ್ 1 kgಯಿಂದ ಹಿಡಿದು ನಿಮಗೆ 25 kgವರೆಗೂ ಸಿಗುತ್ತೆ. 5 kg, 1, 5, 10, 20, ಇದು 20, 25 ಈ ಥರ ಸಿಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ. ನಾನೆಲ್ಲ ತರೋದೆಲ್ಲ 25 kgನೇ ತರ್ತೀವಿ. ಯಾಕೆಂದರೆ ಚಿಕ್ಕ ಚಿಕ್ಕ ಪಾಕೆಟ್ ಮಾಡಿದಾಗ ಅವರು ಸ್ವಲ್ಪ ನನಗೆ ಕಾಸ್ಟ್ಲಿನೇ ಅನಿಸುತ್ತೆ. ಒಂದೇ ಸರಿ 25 kg ತೊಗೊಂಬಿಟ್ರೆ ತುಂಬ ದಿನ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಳ್ತೀವಿ. ವರ್ಮಿ ಕಾಂಪೋಸ್ಟ್ ಹಾಕೋದ್ರಿಂದ ನಾವು ಮಣ್ಣಲ್ಲಿ ಎರೆಹುಳುಗಳು ವೃದ್ಧಿ ಆಗೋಕ್ಕೆ ಅನುಕೂಲ ಆಗುತ್ತೆ. ನೋಡಿ ಗ್ರೋ ಬ್ಯಾಗ್ಗಳು ಇದ್ದಾವೆ, ಎಲ್ಲ ಸೈಜು ಗ್ರೋ ಬ್ಯಾಗ್ ಇದ್ದಾವೆ, ಎಲ್ಲ ಸೈಜ್ ಪಾಟ್ ಇದ್ದಾವೆ. ಆಮೇಲೆ ಇವಾಗ ಅವನು ಹಣ್ಣಿನ ಗಿಡ ಹುಡುಕ್ತಾ ಇದ್ದಾನೆ. ಅಲ್ಲಿ ಹಣ್ಣಿನ ಗಿಡ ಇರೋ ಕಡೆ ಹೋಗಿದ್ವಿ ನಾವು. ಈ ಸರಿ ದಾಸವಾಳ ನಾನು ಗಿಡಗಳಿದ್ವು, ಹೂವು ಜಾಸ್ತಿ ಇರಲಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಆಮೇಲೆ ಸಾವಂತಿಗೆ ಗಿಡನೂ ಸ್ವಲ್ಪ ಬಂದಿದ್ದಾವೆ, ಅವನ್ನು ನಾನು 2 ತೊಗೊಂಡಿದ್ದೀನಿ. ಅವು ಯಾವ್ಯಾವ ತಗೊಂಡೆ ಅಂತ ನೋಡಿಸ್ತೀನಿ ಆಮೇಲೆ ನಿಮಗೆ. ನೋಡಿ ಹಣ್ಣಿನ ಗಿಡ ಅಂತೂ ಎಲ್ಲ ಬಂದಿದ್ದಾವೆ, ಬ್ಲೂಬೆರಿ, ಚೆರ್ರಿ, ಆಮೇಲೆ ಇದೇನು golden apple, golden custard apple, apple ಗಿಡ ಎಲ್ಲ ಇದ್ವು. ಆದರೆ ಇಲ್ಲಿ ಕಾಸ್ಟ್ಲಿ ಇದ್ವು, 400 500 ಇದ್ವು. ಅದಕ್ಕಿಂತ ನಾವೇನು ತೊಗೊಳಕ್ಕೆ ಹೋಗಿಲ್ಲ. ಆಮೇಲೆ ಅದರಲ್ಲಿ ಹೂವು ಇಲ್ಲ, ಒಂದರಲ್ಲೂ ಕಾಯಿ ಇರಲಿಲ್ಲ. ಅವೇನು ಹತ್ತತ್ರ ಇಟ್ಟಿರೋ ಕುದುರೋಗಿದಾವೋ ಬಂದಿಲ್ವೋ ಗೊತ್ತಿಲ್ಲ. ಅದರಿಂದ ನಮಗೆ ಒಂದು ಗ್ರಾಫ್ಟೆಡ್ ಗಿಡದಲ್ಲಿ ಒಂದು ಎರಡು ಹೂವು ಇದ್ರೇ ತಗೊಳ್ಳೋಕ್ಕೆ ಮನಸ್ಸು ಬರುತ್ತೆ, ಅದು ಬಿಡುತ್ತೆ ಅಂತ. ಕೊನೆಗೆ ಇದು ನೋಡ್ದ, ನೋಡಿಬಿಟ್ಟು ಅವನೊಂದು ಹಣ್ಣಿನ ಗಿಡ ತೊಗೊಂಡಿದ್ದಾನೆ, ಹೂವು ಇಲ್ಲ ಅದರಲ್ಲಿ. ಅವನು ಇದು ಸೀತಾಫಲ ಹುಡುಕ್ತಾ ಇದ್ದ. ಸೀತಾಫಲ ಇದು ದೊಡ್ಡ ಗಿಡ ಎಲ್ಲ ಒಂದು ರೇಟು, ಚಿಕ್ಕ ಗಿಡ ಎಲ್ಲ ಒಂದು ರೇಟು. ಆಮೇಲೆ ಬಿಲ್ಪತ್ರೆ ತೊಗೊಂಡ ಅವನು, ಒಂದು ಬಿಲ್ಪತ್ರೆ, ಒಂದು. ನಾನು ಹಣ್ಣಿನ ಗಿಡ ಯಾವೂ ತೊಗೊಳ್ಳಿಲ್ಲ, ಇರೋದನ್ನೇ ಇವಾಗ ಇರೋವೇ ರಿಪಾಟ್ ಮಾಡಬೇಕಲ್ಲ ಅಂತ ಮಾಡಬೇಕು ಅಂತೇಳಿ ಹಣ್ಣಿನ ಗಿಡ ತಗೊಳ್ಳಿಲ್ಲ. ಈ ಸರಿ ಲಾಲ್ಬಾಗಲ್ಲಿ ತುಂಬ ಹಣ್ಣಿನ ಗಿಡ ಬಂದಿದ್ದಾವೆ ಮಳೆ ಇರೋದಕ್ಕೆ. ಇಷ್ಟ ಇದ್ದವರು ಇವಾಗ ಹೋಗಿ ತೊಗೋಬೋದು, ಅಂದರೆ ರೇಟ್ ಜಾಸ್ತಿ. ನೋಡಿ, ನಾನು ತೊಗೊಂಬಂದಿರೋದು ಇದು ಫಸ್ಟ್ ಸರಿ ತೊಗೊಂಬಂದೀನಿ. ನಸ್ತಿಮಾ ಅನ್ನೋ ಬೀಜ, ಇದು ಬೀಜ ತೊಗೊಂಬಂದಿದ್ದೀನಿ, ನೋಡೋಣ ಅಂತ ತಗೊಂಡಿದ್ದೀನಿ, ಹಾಕಿಲ್ಲ, ಫಸ್ಟ್ ಟೈಮ್ ತಂದು ಹಾಕ್ತಾಯಿರೋದು. ಈ ಥರ ಸೋರೆಕಾಯಿ ಒಂದು ಇದಿತ್ತು, ಹೊಸ್ದಾಗಿ ಬಂದಿತ್ತಿದು, ಇದನ್ನೊಂದು ತೊಗೊಂಡೆ. ಆಮೇಲೆ ಒಂಚೂರು ಮೂಲಂಗಿ ಬೀಜ ತೊಗೊಂಡೆ, ಮೂಲಂಗಿ ಬೀಜ ಇರಲಿಲ್ಲ, ಅವನ್ನೊಂದು ತೊಗೊಂಡಿದ್ದೀನಿ. ಆಮೇಲೆ ಇದು ಕೋಕೋಪಿಟ್ ತೊಗೊಂಬನ ಅಂದ್ಕೊಂಡು ಮರ್ತೋದ್ವಿ. ಆಮೇಲೆ ಸಬ್ಸಿಗೆ ಸೊಪ್ಪಿನ ಬೀಜ ಇಷ್ಟು ತಗೊಂಡೆ ನಾನು. 4 ಬೀಜ ತೊಗೊಂಡು 2 ಸಾಮಂತಿಗೆ ಗಿಡಗಳು, ಆಮೇಲೆ ಒಂದು ಗುಲಾಬಿ ಗಿಡ. ಇದು ಗುಲಾಬಿ ಆರೆಂಜ್ ನನ್ನ ಹತ್ರ ಇರಲಿಲ್ಲ. 100 ರೂಪಾಯಿ, 100 ರೂಪಾಯಿ ಇದೆ, 30 ರೂಪಾಯಿ ಇದೆ, 50 ರೂಪಾಯಿದಿದೆ. ಗಿಡಗಳು ಸೈಜ್ ಮೇಲೆ ರೇಟು. ಇದು ನಾನು 100 ರೂಪಾಯಿ. ಕಲರ್ ಇತ್ತಲ್ವ, ಈ ಕಲರಲ್ಲಿ ಚಿಕ್ಕ ಕಮ್ಮಿ ರೇಟಿಂದ್ರಲ್ಲಿ ಇರಲಿಲ್ಲ. ನೋಡಿ, ತರೋವಾಗ ಆಟೋದಲ್ಲಿ ಬರ್ಬೇಕಾದ್ರೆ ನಾವು ಬ್ಯಾಗಲ್ಲಿ ಹೆಂಗಂದ್ರೆ ಹಂಗೆ ಇಡ್ತೀವಲ್ವ, ಆವಾಗ ಒಂಚೂರು ಡ್ಯಾಮೇಜ್ ಆಗಿರೋದು ಗಿಡಗಳು. ಇದನ್ನು ಇನ್ನೂ ರಿಪಾಟ್ ಮಾಡ್ಬೇಕು, ನಾನು ಮಾಡಿಲ್ಲ, ತಂದು ಹಂಗೆ ಇಟ್ಟಿದ್ದೀನಿ. ಒಂದು ವಾರ 10 ದಿನ ನಮ್ಮ ವೆದರ್ಗೆ ಹೊಂದ್ಕೊಳ್ಳೋವರೆಗೂ ರಿಪಾಟ್ ಮಾಡಬಾರ್ದು. ಇದೊಂದು ಸಾಮಂತಿಗೆ ಗಿಡ ಎರಡು, ಇವೆರಡು ಕಲರು ಇರಲಿಲ್ಲ, ಅದಕ್ಕೆ ತಗೊಂಬಂದಿದ್ದೀನಿ. ಗಿಡಗಳೇನು ಜಾಸ್ತಿ ತರಲಿಲ್ಲ. ಆಮೇಲೆ ಬೀಜ ಮಾತ್ರ 4 ತಂದಿದ್ವಿ. ಸುಮ್ಮನೆ ಒಂದು ಸ್ವಲ್ಪ ಬೇಜಾರಾದಾಗ ಆ ಥರ ಹೋದರೆ ನಮಗೆ ಯಾವ್ದಾದ್ರು ಹೊಸವು ಗಿಡಗಳಾಗಲಿ ಬೀಜ ಆಗಲಿ ಸಿಕ್ಕಲೆ ತರ್ಬೋದು ಅಂತೇಳಿ ಸುಮಾರು ಒಂದು ತಿಂಗಳು 2 ತಿಂಗಳಿಗೆ ಒಂದು ಸರಿ ಆ ಥರ ವಿಸಿಟ್ ಕೊಡ್ತೀವಿ. ನೋಡಿ, ಇದರಲ್ಲಿ ಮೊಗ್ಗು ಮುರಿದೋಗಿದೆ. ನಾವು ಬ್ಯಾಗಲ್ಲಿ ಪಾಟ್ಗಳು ಇಡ್ಬೇಕಾದ್ರೆ, ಆಟೋದಲ್ಲಿ ಕೂತ್ಕೋಬೇಕಾದ್ರೆ ಒಂದೊಂದು ಸರಿ ಕಾಲು ಟಚ್ ಆಗೋ ಅಥವಾ ಒಂದಕ್ಕೊಂದು ಗಿಡ ಟಚ್ ಆಗಿ ಈ ಥರ ಸೂಕ್ಷ್ಮ ಇರುತ್ತೆ ಮೊಗ್ಗುಗಳು ಬಿದ್ದೋದ್ವು. ಇದು ಒಂಥರ ಪಿಂಕ್ ಇದೆ, ಆ ಕಡೆ ಒಂದು ಸ್ವಲ್ಪ ಬೇರೆ ಕಲರ್ ಇದೆ. 4 ಕಡ್ಡಿ ಇರುತ್ತೆ ಒಂದು ಇದರಲ್ಲಿ. 60 ರೂಪಾಯಿ ಇವು, 60 ರುಪೀಸ್ ಒಂದೊಂದು. ಸಾಮಂತಿಗೆ ಗಿಡ ಎಲ್ಲ ಅಷ್ಟೇ 60 ರುಪೀಸು. ಎಲ್ಲೋ ಎಲ್ಲ ಇದ್ವು, ನಾಟಿವ್ ಸಿಗಲ್ಲ, ಕಮ್ಮಿ ನಾಟಿವ್ ಸಿಗೋದು ನಮಗೆ ತುಂಬ ಡೌಟು. ಇರೋವನ್ನೇ ತಂದು ಬೆಳೆಸ್ಬೇಕು. ಒಂದು ಸಾರಿ, ಇದೊಂದು ತಂದೆ ನಾನು, ಅಲ್ಮಂಡ ರೆಡ್ಡು. ಇದು 300 ರುಪೀಸು ತೊಗೊಂಬಂದಿದ್ದೀನಿ ನಾನು. ಎಲ್ಲೋ ಇದೆ ನನ್ನ ಹತ್ರ. ಇನ್ನೂ ಒಂದು ಮೊನ್ನೆ ಆನ್ಲೈನಲ್ಲಿ ತರಿಸಿರೋದು ವೈಟ್ ಇದೆ, ಇದು ರೆಡ್ಡು. ಇದು 3 ಗಿಡನೂ ಸೆಟ್ಟಾದರೆ 3 ಅಲ್ಮಂಡ ಇದ್ದಂಗೆ ಇರುತ್ತೆ. ಇದು ಸ್ವಲ್ಪ ಆರೆಂಜು ಆಮೇಲೆ ಎಲ್ಲೋ ಮಿಕ್ಸ್ ಇದೆ. ಇದಿರಲಿಲ್ಲ, ಅದಕ್ಕೆ ತೊಗೊಂಬಂದಿದ್ದೀನಿ ನೋಡಿ. ಇದು ದಾಸವಾಳ ಒಂದು, ಸಾರಿ ದಾಸವಾಳ ಒಂದು ತಗೊಂಡೆ. ಅದರಲ್ಲಿ 4 ಕಟಿಂಗ್ ಇದೆ, 300 ರೂಪಾಯಿ ಅದು. ಪಾಟೂ ದೊಡ್ಡದಾಗಿದೆ, ಸುಮಾರಾಗಿ ಒಂದು 10 ಇಂಚ್ ಪಾಟು ಅದು. ಅದನ್ನೇನೋ ತೊಗೊಂಬಂದಿದ್ದೀನಿ. ಅವತ್ತು ಅದರಲ್ಲಿ ಒಂದು ಹೂವು ಇತ್ತು, ಅದನ್ನು ತೋರಿಸ್ತೀನಿ. ಇದು ಹೂವು ಅರಳಿದ ಮೇಲೆ ತಿರ್ಗಾ ಮಾರನೇ ದಿನ ದೇವ್ರಿಗಿಟ್ಟಿದ್ದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇದರಲ್ಲಿ 4 ಕಟಿಂಗ್ ಇದ್ರೂ 4 ಕಟಿಂಗನ್ನು ಬೇರೆ ಬೇರೆ ಬಂತು ಅಂತ ನಮ್ಮ ತಂಗಿ ಒಂದು ಸರಿ ಹೇಳಿದ್ಲು, ಹೂವು ಬೇರೆ ಬೇರೆ ಬಂತು ಅಂತ. ನಾನು ಒಂದು ಸರಿ ತಂದಾಗ 2 ಇದ್ದಿದ್ದು ಎರಡೂ ಬೇರೆ ಬೇರೆ ಆದವು. ಅದರಿಂದ ಇರಲಿ ಅಂತ ತೊಗೊಂಬಂದಿದ್ದೀನಿ. ಅಕಸ್ಮಾತ್ ಬೇರೆ ಬೇರೆ ಕಲರ್ ಆದರೆ ನಮಗೆ 300 ರೂಪಾಯಿ 4 ಗಿಡ ಸಿಕ್ಕಂಗೆ ಆಗುತ್ತಲ್ಲ ಅಂತ ಇಷ್ಟು ಗಿಡ ತೊಗೊಂಬಂದಿರೋದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಬೇರೆಯವರು ಶೇರ್ ಮಾಡಿ ನೋಡಿ. ನೋಡಿಸ್ತಾ ಇದ್ದೀನಿ. ಕೆಳಗಡೆ ಬುಷಿಯಾಗಿ ಬೆಳೆದಿತ್ತಲ್ಲ ಗಿಡ, ನಾನು ಕೆಳಗಡೆ ಇರೋ ಎಲೆಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಇವಾಗ ಮಳೆಗಾಲ ಬೇರೆ. ಆಮೇಲೆ ಇದೊಂದು ಚೂರು ಗಿಡ ಮುದುರ್ ಥರ ಇದೆ, ಅದನ್ನು ತೆಗಿತೀನಿ ನೋಡಿಬಿಟ್ಟು. ನಾನು ಬಂದ ತಕ್ಷಣ ಹುಳ ಇರೋದು ಆ ಥರ ಬುಷಿಯಾಗಿರೋ ಸಾವಂತಿಗೆ ಗಿಡದಲ್ಲಿ ಬುಷಿಯಾಗಿರೋದೆಲ್ಲ ಕೆಳಗಡೆ ತೆಗೆದ್ಬಿಟ್ಟು ಗಾಳಿ ಆಡಂಗೆ ಮಾಡಿದ್ದೀನಿ. ಈ ಥರ ಮಾಡ್ಕೊಂಡಿದ್ದೆ. ಅದಲ್ಲದೆ ಸಾವಂತಿಗೆ ಗಿಡ ರಿಪೋರ್ಟ್ ಮಾಡೋವಾಗ ಬುಷಿಯಾಗಿ ಯಾವ್ಯಾವ ಪಾಟಲ್ಲಿ ಇರುತ್ತೋ ಅದು ಕೆಳಗಡೆ ಮಣ್ಣಲ್ಲಿ ಗಮನಿಸ್ಕೊಳ್ಳಿ, ಹುಳ ಇರುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ಥರ ನಾನು ರೀಪಾಟ್ ಮಾಡಿಲ್ಲ ಇನ್ನೂ, ಬರೀ ಕ್ಲೀನ್ ಮಾಡೋವಾಗಲೇ ಸಿಕ್ತು ನೋಡಿ. ಇಷ್ಟು ಗಲೀಜು ಸಿಕ್ಕಿದೆ ಅದೇ ಇದರಲ್ಲಿ. ಇದೆಲ್ಲ ಹುಳ ಬಂದಿರೋದು ಒಂಥರ ನೋಡಿ, ಈ ಥರ ವೈಟ್ ವೈಟ್ಗೆ ಫಂಗಸ್ ಥರ ಬಂದಿರುತ್ತಲ್ಲ, ಆ ಥರ ಎಲೆಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಈ ಥರ ಹುಳ ಬಂದು ನೋಡಿ, ಆ ಕಡೆ ಮುದುರು ರೋಗನೂ ಇದೆ, ಈ ಕಡೆ ಹುಳ ತಿಂದಿರೋದು ಇದೆ. ಇನ್ನು ಸಾವಂತಿಗೆ ಗಿಡದಲ್ಲಿ ತೋರಿಸ್ತೀನಿ. ಈ ಥರ ಹುಳ ಬಂದ್ರಂತೂ ನೋಡ್ಕೊಳ್ಳಿ, ಅದೇ ಥರ ಇಡಕ್ಕೆ ಹೋಗ್ಬಿಡಿ ಗಿಡ. ಯಾವುದೇ ಕಾರಣಕ್ಕೂ ನರ್ಸರಿಯಿಂದ ತಂದಿರೋ ಗಿಡಗಳು ನೀವು ಅದೇ ಥರ ರಿಪೋರ್ಟ್ ಮಾಡ್ಕೊಂಡ್ರೆ ಅದರಲ್ಲಿ ಏನಾದ್ರು ಒಂದು ಬೆಸ್ಟ್ ಅಟ್ಯಾಕ್ ಆಗಿ ನಮಗೆ ಗಾರ್ಡನಲ್ಲಿ ಸೇರ್ಕೊಂಬಿಡ್ತವೆ. ಅದಕ್ಕೆ ಇದು 4 ಕಟಿಂಗ್ ಇದೆ ನೋಡಿ. ಇಲ್ಲೆಲ್ಲ ಪೂರ್ತಿ ಎಲೆಗಳು ತೆಗೆದಿದ್ದೀನಿ ನಾನು. ಇವಾಗ ಅದು ಕೆಳಗಡೆ ಮಣ್ಣಿಗೆ ಬಿಸಿಲು ಬಿದ್ದಾಗ ಬಿಸಿಲು ಬೀಳುತ್ತೆ, ಗಾಳಿನೂ ಆಡುತ್ತೆ ನೋಡಿ. ಇದನ್ನು ಅಷ್ಟೇ ನಾನು ಕೆಳಗಡೆ ಎಲ್ಲ ತೆಗೆದಿದ್ದೀನಿ. ಆಮೇಲೆ ಈ ಕಡೆ ಬಾಡಿರೋ ಕಟಿಂಗು ಅಲ್ಲಿ ಯಾರೋ ಲಾಲ್ಬಾಗಲ್ಲಿ ಇದು ಅದೇ ಗಿಡನೇ ರೆಡ್ಡೇ, ಪಾಪ ಏನು ಅದೇನು ಕಿತ್ತೋಯ್ತೋ ಅಥವಾ ಬಿದ್ದೋಗಿತ್ತೋ ಗೊತ್ತಿಲ್ಲ, ಬಿದ್ದಿತ್ತು. ಆ ಕಟಿಂಗ್ ಹಂಗೆ ನಾನು ಮಣ್ಣಲ್ಲಿ ಸಿಗಿಸಿ ತಗೊಂಬಂದೆ, ನೋಡೋಣ ಕಟಿಂಗ್ ಇಟ್ಟರೆ ಬರುತ್ತಾ ಅಂಥೇಳಿ. ಅದರಲ್ಲಿ ಇಟ್ಟಿದ್ನಲ್ಲ, ಇದನ್ನು ನಾನು ತೆಗೆದು ನೀರಲ್ಲಿ ಇಡ್ತೀನಿ, ನೋಡೋಣ ಬರುತ್ತೇನಂತ. ಸೇಮ್ ರೆಡ್ಡೇ ಅದು. ಅಷ್ಟು ಕಟಿಂಗು ಕೆಳಗಡೆ ರೋಡಲ್ಲಿ ಬಿದ್ದಿತ್ತು, ಲಾಲ್ಬಾಗ್ ಒಳಗಡೆನೇ ಬಿದ್ದೋಗಿತ್ತು ಅದು. ಅವಾಗ ನಾನು ತೆಗೆದು ಅದು ನಾವು ತಗೊಂಡಿರೋ ಗಿಡದಲ್ಲಿ ಹಂಗೆ ಸಿಗಿಸಿದ್ದೀನಿ, ಬಂದ ಮೇಲೆ ಸರಿ ಮಾಡ್ತೀನಿ ನೋಡಿ. ಇದು ಅಷ್ಟೇ, ಅದೆಲ್ಲ ಕಟಿಂಗ್ ಕಟ್ ಮಾಡಿದ್ವು ಇವು ಎಲ್ಲ. ಇದೂ ಅದು ಸೇಮ್ ಅಲ್ಮಂಡನೇ, ಇದು ರೆಡ್ಡು. ಇದೆಲ್ಲ ಚೆನ್ನಾಗಿ ಚಿಗುರಿದ ಮೇಲೆ ಹ್ಯಾಂಗಿಂಗ್ ಬಾಸ್ಕೆಟಲ್ಲಿದೆ ಅದು. ತುಂಬ ಕೋಕೋಪಿಟ್ಟಲ್ಲಿ ಇಟ್ಟಿದ್ದಾರೆ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ನಾನು. ಸಾಮಂತಿಗೆ ಗಿಡಗಳು ಕೆಳಗಡೆ ಎಲೆ ತೆಗಿಬೇಕಾದ್ರೆ ಅಲ್ಲಿ ಕೆಳಗಡೆ ಕಪ್ಪು ಕಾಣಿಸ್ತಾ ಇದೆಯಲ್ಲ, ಅದು ಯಾವ ಥರ ಹುಳ ಇದೆ ಅಂತ ನೋಡಿಸ್ತೀನಿ. ನಮಗೆ ಗೊತ್ತೇ ಆಗಿಲ್ಲ, ನನ್ನ ಕೈ ಹಾಕತ್ಲೆ ಒಂಥರ ಮೆತ್ತಗೆ ಸಿಕ್ತು. ಅವ ನೋಡಿದ್ರೆ ಹುಳ ಅದು. ತೋರಿಸ್ತೀನಿ ತೆಗೆದ್ಬಿಟ್ಟು ಈ ಥರ. ಅದಕ್ಕೆ ನೀವು ತಕ್ಷಣ ಯಾವುದೇ ನರ್ಸರಿ ಆಗಲಿ ಅಥವಾ ಎಲ್ಲಿಂದ ತಂದಾಗ ಬುಷ್ಯ ಬೆಳೆದೈತೆ ಅಂತ ಅದೇ ಥರ ಇಡಬೇಡಿ, ಕೆಳಗಡೆ ಎಲೆ ತೆಗೆದಾಗ ಗೊತ್ತಾಗುತ್ತೆ. ನೋಡಿ ಇವಾಗ ಕೆಳಗೆ ಹಾಕ್ತೀವಿ, ಅದು ಕದಲುತ್ತೆ. ಇದು ಮತ್ತೆ ಮುಂದೆ ನಮ್ಮ ಗಿಡಗಳಿಗೆ ತೊಂದರೆ ಮಾಡ್ಬೋದು. ಅದು ಏನು ಅಂತ ನನಗೆ ಗೊತ್ತಿಲ್ಲ, ಅದ್ರ ವಿಷಯ ಹೆಸರು, ಅದು ಆ ಹುಳದ ಹೆಸ್ರು ಏನು ಅಂತ. ಅದೇ ಒಂದೇ ಒಂದು ಪಾಟಲ್ಲಿ ಈ ಥರ ಇತ್ತು. ಒಟ್ಟೊಟ್ಟಿಗೆ ಇರ್ತಾವಲ್ಲ, ಇರುತ್ತೆ. ರಾತ್ರಿ ಹೊತ್ತು ಬಂದು ಎಲೆ, ಗಿಡದ ಎಲೆಗಳು ತಿನ್ಬೋದು. ಮಣ್ಣಲ್ಲಿ ಇವಾಗ ಅದಕ್ಕೆ ಇರೋದಕ್ಕೆ ಗೊತ್ತೇ ಆಗಲ್ಲ, ಕಪ್ಪಗೆ ಏನೋ ಗೊಬ್ಬರ ಹಾಕಿದ್ದಾರೆ ಅನಿಸುತ್ತೆ, ಅದು ಹುಳ ಅಂತ ಗೊತ್ತಾಗಲ್ಲ. ಅದಕ್ಕೆ ಒಂದು ನಿಮಿಷ ನೋಡಿಸ್ದೆ ನಾನು. ಅದು ಕದಲಿದ ಮೇಲೆ ತೆಗೆದು ಆಚೆ ಬಿಸಾಕಿದ್ದು ನಾವು. ನಿಮಗೆ ತೋರ್ಸೋಕ್ಕೆ ಕದಲೋವರೆಗೂ ನಾನು ವಿಡಿಯೋ ಮಾಡಿದ್ದೀವ್ರಿ. ನೋಡಿ ಇವಾಗ ಕದಲ್ತಾ ಇದೆ, ಅದು ನಿಧಾನವಾಗಿ ಕದಲ್ತಾ ಇದೆ. ಈ ಥರ ಇರ್ತವೆ. ನೀವು ಅದಕ್ಕೆ ನೀವು ನರ್ಸರಿಗಳಿಂದ ತಂದಾಗ ಗಿಡಗಳು ಕೆಳಗಡೆ ಇರೋವೆಲ್ಲ ಬುಷಿಯ ಬೆಳೆದಿರೋ ಎಲೆ ತೆಗೆದ್ಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ಒಂದು ವಾರ 10 ದಿನದ ಮೇಲೆ ರಿಪಾಟ್ ಮಾಡ್ಕೊಳ್ಳಿ. ಮೊದಲೇ ರಿಪಾಟು ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮ ನಮ್ಮ ಏರಿಯಾದಲ್ಲಿ ಅವು ಸೆಟ್ ಆಗಬೇಕು ಆವಾಗ. ನೋಡಿ ಯಾವ ಥರ ಕದಲ್ತಾ ಐತೆ. ಆಮೇಲೆ ನಮ್ಮ ಅಳಿಯ ತೆಗೆದ್ಬಿಟ್ಟು ಬಿಸಾಕಿದ್ರು ಅದನ್ನು. ನೋಡಿ ಇಷ್ಟು ಗಿಡ ತೊಗೊಂಬಂದಿರೋದು ನಾನು, ಎರಡು ಸಾವಂತಿಗೆ. ಇವಾಗ ನೋಡಿದರೆ ಕೆಳಗಡೆ ಬುಷಿಯ ಬೆಳೆದಿರೋದೆಲ್ಲ ತೆಗೆದಿದ್ದೀನಿ. ನೋಡಿ ಇದು ಬುಷಿಯಾಗಿ ಇನ್ನೂ ಇದನ್ನು ತೆಗೆದಿಲ್ಲ, ಇದು ಹೆಂಗೆ ಕಾಣುತ್ತೆ ಅದು ಹೆಂಗೆ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಎಲೆಗಳೆಲ್ಲ ತೆಗೆದ್ಬಿಡ್ಬೇಕು ಕೆಳಗಡೆ ಕಟ್ ಮಾಡಿ, ಆವಾಗ ನಮಗೆ ಗೊತ್ತಾಗುತ್ತೆ. ಆ ಥರ ತೆಗೆದಾಗ್ಲೇ ನಮಗೆ ಅದು ಗೊತ್ತಾಗಿದ್ದು, ಎಲ್ಲವರೆಗೂ ಗೊತ್ತೇ ಆಗಿರಲಿಲ್ಲ ಅದು ಇರೋದು ನಮಗೆ. ಆ ಥರ ಹಂಗಾಗ್ಬಿಡುತ್ತೆ. ಅದಕ್ಕೆ ಏನೇನು ಶಂಕದ ಹುಳ ಬರ್ತವೆ ಒಂದೊಂದು ಸರಿ, ಈ ಥರ ಹುಳ. ಆಮೇಲೆ ಇನ್ನೂ ಒಂದು ಬೇರುಹುಳ ಅಂತ ಬರುತ್ತೆ, ವೈಟ್ಗೆ ಅಷ್ಟುಷ್ಟುದ್ದ ಇರುತ್ತೆ. ಅದು ಬಂದ್ರಂತೂ ಬೇರಲ್ಲೇ ಬೇರು ಒಳಗಡೆ ಸೇರ್ಕೊಂಬಿಡುತ್ತವು, ಬೇರೆಲ್ಲ ತಿಂದು ಗಿಡನೇ ಹಾಳು ಮಾಡುತ್ತೆ. ಆ ಬೇರುಹುಳ ಇದ್ರಂತೂ ಇನ್ನೂ ಡೇಂಜರು. ಅವು ಇಲ್ಲಿ ಮೇಲೆ ಕಾಣಿಸಲ್ಲ, ಮಣ್ಣೊಳಗೆ ಹೋಗಿರುತ್ತೆ ಬೇರುಹುಳಗಳು. ಅದರಿಂದ ನೋಡ್ಕೋಬೇಕು ಅವಾಗವಾಗ. ಅವನೇನಿದ್ರು ರೀಪಾಟ್ ಮಾಡವ ನಾವು ಮಣ್ಣು ಗಮನಿಸ್ಕೋಬೇಕು. ಆ ಥರ ಬೇರುಹುಳ ಇದ್ದರೆ ತಂದ ತಕ್ಷಣ ನಾವು ಹೆಂಗಿದ್ದಿದ್ದು ಹಂಗೆ ಇಡಬಾರ್ದು ಅನ್ನೋದು ಇದಕ್ಕೇನೆ ನಾನು ಹೇಳೋದು. ಬುಟ್ಟಿ ಇರುತ್ತೆ, ಹುಳಗಳು ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ನಾವು ಮಾಡಬೇಕು. ಆಮೇಲೆ ಕೆಳಗಡೆ ಎಲೆಗೆ ತುಂಬ ಫಂಗಸ್ಸು ರೋಗ ಇದಾಗಿರುತ್ತೆ, ಅದರಿಂದ ಕೆಳಗಡೆ ಎಲೆ ತೆಗೆದುಬಿಡಿ ನೀವು. ಮೇಲ್ಗಡೆ ಮೊಗ್ಗಿರೋ, ನಾನು ಮೊಗ್ಗಿರೋವೇ ತಂದಿರೋದು ಜಾಸ್ತಿ, ಹೂವು ಜಾಸ್ತಿ ಅರಳಿಲ್ಲ ನೋಡಿ, ಗಮನಿಸಿರ್ಬೋದು. ಇವಾಗ ಇವಾಗ ಅದು ಮೊಗ್ಗೆಲ್ಲ ಅರಳ್ತಾ ಇದ್ದಾವೆ. ನೆಕ್ಸ್ಟ್ ತೋರಿಸ್ತೀನಿ ನಾನು, ಇನ್ನೂ ಒಂದು ಹೂವನೂ ಕಿತ್ತಿಲ್ಲ ಅದು ಬಂದಮೇಲೆ ಅದರದ್ದು. ಅದು ತುಂಬ ಚೆನ್ನಾಗಿದೆ, ಒಂದು ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಇವಾಗ ಸ್ವಲ್ಪ ಕಲರ್ ಬಂದಿದ್ದಾವೆ, ನಾಟಿ ಇಲ್ಲ ನನಗೆ. ಒಂದೊಂದು ಪಾಟಲ್ಲಿ 4 ಕಟಿಂಗ್ ಇರುತ್ತೆ, 4 ಕಟಿಂಗು. ನೀವು ಹೂವು ಎಲ್ಲ ಆಗೋದ್ಮೇಲೆ ಬೇಕಾದ್ರೆ ಕಟಿಂಗು ಇಟ್ಬಿಟ್ಟು ಟ್ರೈ ಮಾಡ್ಬೋದು. ನಾನು ಅದೇ ಥರ ಮಾಡಬೇಕು ಅಂತಲೇ ವರ್ಷ ಒಂದೋ ಎರಡೋ ಗಿಡ ತಗೊಂಬಂದು ಟ್ರೈ ಮಾಡ್ತೀನಿ. ಹೋದ ವರ್ಷ ತಂದಿದ್ದಕ್ಕೆ ಒಂದು ಗಿಡ ಬಂದಿದೆ. ಅದು ಇನ್ನೂ ಹೂವು ಬಿಟ್ಟಿತ್ತು. ಹೋದ್ ಸರಿ ತೋರಿಸಿದ್ದೀನಿ ಅದು ಹೂವು ಯಾವ ಥರ ಇತ್ತು ಅಂತ ನಿಮಗೆ. ಡಬಲ್ ಕಲರ್ ಅದು ಕೂಡ ಈ ವರ್ಷ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟು ಗಿಡ ಇದೆ ಅದು. ಹೂವು ಬಿಟ್ಟ ತೋರಿಸ್ತೀನಿ. ಇವಾಗ ಇವೆರಡು ತಂದಿದ್ದೀನಿ ನೋಡಿ. ಇದು ಕೋಕೋಪಿಟ್ಟಲ್ಲೇ ಜಾಸ್ತಿ ಇಟ್ಟಿರ್ತಾರೆ ಇವರು, ಮಣ್ಣು ಒಂಚೂರು ಇರಲ್ಲ ಅದರಲ್ಲಿ. ನಾನು ಅದಕ್ಕೆ ಇವಾಗ ಮೇಲ್ಗಡೆ ಎಲ್ಲ ಒಂಚೂರು ಕಡ್ಡೀಲಿ ಕೆದಕ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ ಅದಕ್ಕೆ. ಯಾಕೆಂದರೆ ಮಣ್ಣಂಶ ಇದ್ದರೆ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೀತವೆ. ಬರೀ ಕೋಕೋಪಿಟ್ಟಲ್ಲಿ ಜಾಸ್ತಿ ಬೇರೆ ಎಳ್ಕೊಳಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಸ್ವಲ್ಪ ಮಣ್ಣು ಹಾಕಬೇಕು. ಮಣ್ಣು ಹಾಕ್ಬಿಟ್ಟು ಆ ಥರ ಒಂದು ಕಡ್ಡಿ ಥರ ಇರುತ್ತಲ್ಲ, ಅದನ್ನು ಚುಚ್ಚಿದರೆ ಆ ಕೋಕೋಪಿಟ್ಟಲ್ಲಿ ಮಣ್ಣು ಕಲಿಯುತ್ತೆ. ಆವಾಗ ಒಂಚೂರು ಬೇರೆ ಎಳ್ಕೊಳಕ್ಕೆ ಸರಿ ಹೋಗುತ್ತೆ ಅನ್ನೋ ಇದಕ್ಕೆ ಮಣ್ಣು ಹಾಕ್ತಾಯಿದ್ದೀನಿ. ನೀವು ಸಾಮಂತಿಗೆ ಗಿಡಗಳು ಈ ಥರ ತುಂಬ ಹಗುರವಾಗಿರುತ್ತೆ. ನೀವು ತೆಗೆದು ನೋಡಿದರೆ ಪಾಟ್ಗಳು ತುಂಬ ಹಗುರ ಇರುತ್ತೆ, ಬರೀ ಕೋಕೋಪಿಟ್ ಇರುತ್ತೆ. ಅದಕ್ಕೆ ಬೇಕಾದರೆ ಒಂಚೂರು ಕೋಕೋಪಿಟ್ ತೆಗೆದು ನೀವು ಮಣ್ಣು ಕಲಸಿ ಮತ್ತೆ ಮೇಲೆ ಹಾಕಿ, ಏನೂ ಆಗಲ್ಲ. ಮಣ್ಣಿದ್ದರೆ ಬೇರೆ ಬೇಗ ಎಳ್ಕೊಳ್ಳುತ್ತೆ ಅನ್ನೋ ಇದಕ್ಕೆ ಹೇಳ್ತಾ ಇರೋದು. ನೋಡಿ, ಇದನ್ನು ನಾನು ಇಲ್ಲಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ ಇವಾಗ ಪ್ರತಿಯೊಂದು ಗಿಡನೂ ಕ್ಲೀನ್ ಮಾಡಿದ್ದೀನಿ. ಇದರಲ್ಲೂ ಸ್ವಲ್ಪ ಹುಳ ಬಂದಿರೋವೆಲ್ಲ ತೆಗ್ದಿದ್ದೀನಿ. ಎಲ್ಲ ಗಿಡದಲ್ಲೂ ಅದೇ ಥರ ತೆಗೆದೀನಿ. ಇದರಲ್ಲಿ ಕಟಿಂಗ್ ಇತ್ತಲ್ಲ ಅವನ್ನು ತೆಗೆದು ನೋಡಿ ಇದು ಹೆಂಗಿತ್ತು ನಿಮಗೆ ಫಸ್ಟ್ ತೋರಿಸ್ದಾಗ, ಇವಾಗ ಹೆಂಗಾಗಿದೆ ಕೆಳಗಡೆ ಎಲ್ಲ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಇದಂತೂ ತುಂಬ ಚಿಕ್ಕ ಪಾಟು, ಹ್ಯಾಂಗಿಂಗ್ ಪಾಟ್ ಆದರೂ ಕೂಡ ನೋಡಿ ಅದು ಸ್ಲೀಡಿಂಗ್ ಪಾಟಲ್ಲೇ ಇಟ್ಟಿರೋದು, ಕೋಕೋಪಿಟಲ್ಲಿ ಇಟ್ಟಿದ್ದಾರೆ. ಅದಕ್ಕೂ ಒಂಚೂರು ಮಣ್ಣು ಹಾಕಿದ್ದೀನಿ ನಾನು. ನೆಕ್ಸ್ಟು ಹೂವು ಬಿಟ್ಟು ಸ್ವಲ್ಪ ಅದರಲ್ಲೇ ಬೇರು ಚೆನ್ನಾಗಿ ಇಳಿದ್ಮೇಲೆ ರಿಪಾಟ್ ಮಾಡ್ಕೊತೀನಿ, ಅಲ್ಲಿವರೆಗೂ ರಿಪಾಟ್ ಮಾಡ್ಕೊಳಕ್ಕೆ ಹೋಗಲ್ಲ. ನೋಡಿ, ಈ ಥರ ಯಾವುದೇ ನರ್ಸರಿ ಅಂತಂದಾಗ ಈ ಥರ ನೀವು ಗಿಡಗಳ್ನ ಫಸ್ಟೇ ಸ್ಟಾರ್ಟಿಂಗಲ್ಲೇ ಕಾಪಾಡ್ಕೊಂಬಿಟ್ರೆ ಮುಂದೆ ಅವಕ್ಕೆ ರೋಗ ರುಜಿನ ಬರಲ್ಲ ಅನ್ನೋದಕ್ಕೆ ವಿಡಿಯೋ ಮಾಡಿರೋದು. ಇವಾಗ ಲಾಲ್ಬಾಗಲ್ಲಿ ಮಾಡಿ ನೋಡಿ, ಇದೇ ತಿರ್ಗಾ ಸ್ವಲ್ಪ ಹೊತ್ತೆಲ್ಲ ವಿಡಿಯೋ ಮಾಡೋಷ್ಟೊತ್ತಿಗೆ ಹೂವು ಅರಳಿತ್ತು. ಅದಕ್ಕೆ ಆ ಹೂವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿದೆ ಈ ಕಲರ್. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಒಂಥರ ಗೋಲ್ಡನ್ ಎಲ್ಲೋ, ಮಧ್ಯ ಮೆರೂನು, ಆಮೇಲೆ ಇನ್ನೊಂದು ಲೈನ್ ಆದರೆ ಸ್ವಲ್ಪ ಲೈಟಾಗಿ ಲೈನ್ ಎಲ್ಲೋ ಲೈನ್ ಬಂದಿದ್ದಾವೆ. ನೋಡೋಕೆ ತುಂಬ ಚೆನ್ನಾಗಿದೆ. ಇನ್ನೂ ಒಂದು ಬೇರೆ ಥರ ಬಿಡ್ತು ಅದು ತಿರ್ಗಾ ಮಾರನೇ ದಿನ. ಅದ್ರ ವಿಡಿಯೋ ನೆಕ್ಸ್ಟು ವಿಡಿಯೋಗಳಾಗ ಹಾಕ್ತೀನಿ ನಾನು ನಿಮಗೆ. ಇವಾಗ ಇಲ್ಲಿ ಸದ್ಯಕ್ಕೆ ಇಲ್ಲಿಲ್ಲೇ ಇಟ್ಟಿದ್ದೀನಿ. ಇಲ್ಲೊಂಚೂರು ಹ್ಯಾಂಗಿಂಗ್ ಮಾಡಿದ್ದೀನಿ. ಇದನ್ನು ಅದೇ ಜಾಗ ಅಲ್ಲ, ನೆಕ್ಸ್ಟ್ ಬದಲಾಯಿಸ್ತೀನಿ ಅದು. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೋಡೋರು ಒಂದು ಲೈಕ್ ಕೊಡಿ, ತುಂಬ ಜನ ನೋಡ್ತೀರ ಲೈಕ್ ಕೊಡಲ್ಲ. ನೋಡಿ, ಇದನ್ನು ನಾನು ಇಲ್ಲಿ ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ. ಫ್ಯಾಷನ್ ಫ್ರೂಟು ಗಿಡ ಇತ್ತಲ್ಲ, ಅದರಲ್ಲಿ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಒಂದೇ ಹೂವು, ಒಂದೊಂದೇ ಹೂವು ಅರ್ಧಂಬರ್ಧ ಅರಳಿದೆ, ಪೂರ್ತಿ ಅರಳಿಲ್ಲ. ಈ ಥರ ಸುಮಾರಾಗಿ ಅರಳಿರೋ ಮೊಗ್ಗು ಸಮೇತ ಇರೋ ತೊಗೊಂಬನ್ನಿ, ನಮ್ಮ ಗಾರ್ಡನಲ್ಲಿ ಸ್ವಲ್ಪ ದಿನ ಇದ್ದಂಗಿರುತ್ತೆ. ಇದನ್ನು ತೊಗೊಂಬಂದು ಇಲ್ಲಿ ಖಾಲಿ ಜಾಗ ಇತ್ತು ಅಂತ ಈ ಕಡೆ ದಾಸವಾಳ ಗಿಡಗಳಿಗೆ ಇಟ್ಟಿದ್ದೀನಿ. ತುಂಬ ದೊಡ್ಡ ಗಿಡ ಅದು. ನಮಸ್ತೆ.